ನಮಸ್ಕಾರ ಸ್ನೇಹಿತರೆ, ಜನಪ್ರತಿನಿಧಿ ಅಂದ ಮಾತ್ರಕ್ಕೆ ಏನೆಲ್ಲ ಮಾಡ್ಬೋದು, ಹಣ ಇದೆ ಅಂದ ಮಾತ್ರಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಇವತ್ತಿನ ದಿನದಲ್ಲಿ ನಾವು ಮತ್ತೆ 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 ನೋಡ್ತಾನೆ ಇದ್ದೀವಿ. ಜನಪ್ರತಿನಿಧಿ ಅಂದ ಮಾತ್ರಕ್ಕೆ ಏನು ಬೇಕಾದರೂ ನಾವು ಮಾಡಿ ದಕ್ಕಿಸ್ಬೋದು ಅನ್ನೋಂತಹ ಒಂದು ಅಹಮ್ಮಿಂದ ಇಲ್ಲಿಯ ಜನಪ್ರತಿನಿಧಿಗಳು ನಡ್ಕೊಳ್ತಿದ್ದಾರೆ. ಅದು ಯಾರೇ ಇರ್ಬೋದು, ಗ್ರಾಮ ಪಂಚಾಯತಿಯಿಂದ ಸಂಸದನ ತನಕ ಯಾರೇ ಆಗಿರ್ಬೋದು, ಜನಗಳಿಂದ ಆಯ್ಕೆ ಆಗಿರುವಂತಹ ವ್ಯಕ್ತಿ ಅವನಿಗೆ ಆದಂಥ ಒಂದು ಮಾನದಂಡ ಇರ್ತದೆ. ಆ ಮಾನದಂಡದ ಆಚೆಗೆ ಇವರೆಲ್ಲರೂ ಇವರೆಲ್ಲರೂ ಕೆಲವರು ಇರ್ಬೋದು, ಭಾಳಷ್ಟು ಜನ, ಬಹುತೇಕರು ಕೂಡ ಆ ಒಂದು ಮಾನದಂಡವನ್ನು ದಾಟಿ ಮೀರಿ ಅಥವಾ ಅದನ್ನೇನು ಹೇಳ್ತೀವಿ ನಾವು ಓವರ್ಟೇಕ್ ಮಾಡಿ ಬದುಕ್ತಿದ್ದಾರೆ. ಸ್ನೇಹಿತರೆ ನೋಡ್ರಿ, ನೀವು ಸುಮ್ಮನೆ ಯೋಚನೆ ಮಾಡಿ ನೋಡ್ರಿ. ಒಬ್ಬ ಜನಪ್ರತಿನಿಧಿ ಆಗ್ತಾನೆ, ಅದು ಯಾವುದೋ ಒಂದು ಪಂಚಾಯತಿಯಲ್ಲಿ ಗೆಲ್ತಾನೆ. ಗೆದ್ದು ಕೆಲವೇ ವರ್ಷಗಳಲ್ಲಿ ಕೆಲವೇ ವರ್ಷಗಳಲ್ಲಿ ಅವನ ಆಸ್ತಿ, ಅವನ ಹಣದ ವಹಿವಾಟು ಊಹೆಗೂ ಮೀರಿ ಇಲ್ಲಿ ನಡೆಯೋಕ್ಕೆ ಪ್ರಾರಂಭ ಆಗುತ್ತೆ. ಊಹೆನೇ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ವರ್ಷಗಳಿಂದ ಇಲ್ಲಿ ಪ್ರತಿನಿತ್ಯ ದುಡಿಯೋರು ದುಡಿತಾನೆ ಇದ್ದಾರೆ. ಕೆಲವರು ಮಾತ್ರ, ಅದರಲ್ಲೂ ಈ ರಾಜಕೀಯ ಸಖ್ಯ ಇರುವಂಥವ್ರು ಇದ್ದಾರಲ್ಲ, ಅವರು ಮಾತ್ರ ಯಾಕೆ ಏಕಾಏಕಿ ಶ್ರೀಮಂತರಾಗ್ಬಿಡ್ತಾರೆ, ಮನಸ್ಸಿಗೆ ಅಂದ ಕಡೆ ಆಸ್ತಿ ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಭಾಳಷ್ಟು ಜನಕ್ಕೆ ಒಂದು ಗೊಂದಲ ಇದೆ ಗೊಂದಲ ಇದೆ ಸಿಂಪಲ್. ಅಂಥವರು ಬಹುತೇಕರು ಕೂಡ ಇಲ್ಲಿ ಕಾನೂನನ್ನು ಮೀರಿ ನಡ್ಕೊಳ್ತಾ ಇರ್ತಾರೆ.
ಕಾನೂನನ್ನು ಮೀರಿ ನಡ್ಕೊಳ್ತಾ ಇರ್ತಾರೆ. ಅದರಲ್ಲೂ ಕೂಡ ಜನಪ್ರತಿನಿಧಿ ಅನ್ನಿಸ್ಕೊಂಡವನಿದಾನಲ್ಲ, ಅವನಿಗೆ ಎಲ್ಲೋ ಒಂದು ಕಡೆ ನಾನು ಜನಪ್ರತಿನಿಧಿ, ನಾನು ಮೆಂಬರು ನಾನು ಮೆಂಬರು ಅನ್ನೋಂಥದ್ದು ಇರುತ್ತಲ್ಲ, ಅದನ್ನು ಬಳಸ್ಕೊಂಡು ಅದನ್ನು ಮುಖವಾಣಿಯಾಗಿ ಇಟ್ಕೊಂಡು ಇಲ್ಲಿ ಹೆಂಗೆಲ್ಲ ಬದುಕ್ತಾ ಇದ್ದಾರೆ. ನಾವು ದಿನನಿತ್ಯ ನೋಡ್ತಾ ಇದ್ದೀವಿ, ದಿನನಿತ್ಯ ನೋಡ್ತಾ ಇದ್ದೀವಿ. ಬಹುತೇಕರು ಅತಿಕ್ರಮಣವಾಗಿಯೇ ಬದುಕ್ತಿದ್ದಾರೆ, ಅಕ್ರಮವಾಗಿ ಬದುಕ್ತಿದ್ದಾರೆ. ಕೆಲವರಿಗೆ ಹೇಳ್ಕೊಳ್ಳೋಕ್ಕೆ ಒಂದು ಉದ್ಯೋಗ ಇಲ್ಲ, ಹೇಳ್ಕೊಳ್ಳೋಕೆ ಒಂದು ಕೆಲಸ ಇಲ್ಲ. ಅಂಥವನು ಇಲ್ಲಿ ಕೋಟ್ಯಾಧೀಶ್ವರನಾಗಿ ಬದುಕ್ತಿದ್ದಾನೆ. ಏನು ಕೆಲಸ ಮಾಡ್ತೀಯ ಅಂದರೆ ಅವ್ನು ನಾನು ಯಾವುದೋ ಪಂಚಾಯತಿ ಪ್ರತಿನಿಧಿನಂತಾನೆ. ಚ ಪ್ರತಿನಿಧಿ ಆದವನಿಗೆ ಮಾಡೋಕ್ಕೆ ಕೆಲಸ ಇರಬೇಕಲ್ಲೇನ್ರಿ? ಮುದ್ದೆಗೆ ಏನು ಮಾಡಬೇಕು? ಹ್ಞೂ ಮುದ್ದೆಗೆ ಏನು ಮಾಡಬೇಕು? ಇನ್ನು ಕೆಲವರು ಅಕ್ರಮವಾಗಿ ಏನೆಲ್ಲ ಮಾಡೋದಕ್ಕೆ ಕೈ ಹಾಕಿರ್ತಾರೆ. ಆ ಮೂಲಕವಾಗಿ ಅವರು ಒಂದಷ್ಟು ಶ್ರೀಮಂತಿಕೆಯನ್ನು ಪಡ್ಕೊಳ್ತಾರೆ ಪಡ್ಕೊಳ್ತಾರೆ. ಹಾಗೆ ನಾವು ಇದನ್ನು ದಿನನಿತ್ಯನೇ ನೋಡ್ತಾ ಇದ್ದೀವಿ, ಇದು ದಿನನಿತ್ಯ ನೋಡ್ತಾ ಇದ್ದೀವಿ. ಇದಕ್ಕೆ ಒಂದು ತಾಜಾ ಉದಾಹರಣೆ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಚಿಕ್ಕೇರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಮ್ಕುಂದಿಯ ಗ್ರಾಮದಲ್ಲಿ ಇಂಥದ್ದೊಂದು ಘಟನೆ ನಡೀತದೆ. ಇಂಥದ್ದೊಂದು ಘಟನೆ ನಡೀತದೆ. ಒಂದು ಸಾರಿ ನೀವು ಅಲ್ಲಿಯ ಆ ಗ್ರಾಮದ ಮುಖಂಡರ ಮಾತುಗಳನ್ನು ಒಂದು ಸಾರಿ ಕೇಳ್ಕೊಂಬನ್ನಿ, ಆ ನಂತರ ಒಂದಷ್ಟು ಚರ್ಚೆ ಮಾಡೋಣ.
ಮೊಳಕಾಲ್ಮೂರು ತಾಲೂಕು ಚಿಕ್ಕೇರಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಹ ಅಮ್ಕುಂದಿ ಗ್ರಾಮದಲ್ಲಿ ಅಮ್ಕುಂದಿ ಮತ್ತು ರಾಯಾಪುರಕ್ಕೆ ಸಂಬಂಧಿಸಿದಂತೆ ಗ್ರಾಮ ನಕಾಶೆಯಲ್ಲಿ ಕಂಡಂತಹ ಒಂದು ನಕಾಶೆಯಲ್ಲಿ ಕಂಡಿರ್ತಕ್ಕಂಥ ರಸ್ತೆ ಇರ್ತದೆ. ಅದು ಪುರಾತನ ಕಾಲದಿಂದನೂ ಜನಗಳ ಸಾರ್ವಜನಿಕರ ಹಕ್ಕಾಗಿ ವ್ಯವಸ್ಥಿತವಾಗಿ ಅದನ್ನು ಈಗ ಕೆಲವು ರೈತರು ಆಕ್ರಮಿಸಿಕೊಂಡು ಅಲ್ಲಿ ಬೆಳೆಯನ್ನು ಬಿತ್ತಾ ಇದ್ದಾರೆ. ಇನ್ನು ಕೆಲವರು ಕೋಳಿ ಫಾರಮ್ಗಳನ್ನ ಕಟ್ಟಿ, ಶೆಡ್ಗಳನ್ನ ಕಟ್ಟಿ ಸರ್ಕಾರದ ಸ್ವತ್ತನ್ನು ಕಬಳಿಸಿ ಸಾರ್ವಜನಿಕರ ಓಡಾಟಕ್ಕೆ ತೊಂದರೆ ಪಟ್ಟಿರಿಸ್ತಾರೆ. ಈ ವಿಚಾರವಾಗಿ ನಾವು ಆರನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಶ್ರೀ ಮಾನ್ಯ ತಹಶೀಲ್ದಾರ್ ಅವರಿಗೆ ಕಂಪ್ಲೇಂಟನ್ನು ಕೊಡ್ತೇವೆ, ಊರಿನ ಕೆಲವು ಗ್ರಾಮಸ್ಥರೆಲ್ಲ ಸೇರಿಕೊಂಡು. ಆದರೆ ಅವರು ಒಂದು ಆರು ತಿಂಗಳಾದರೂ ಕೂಡ ಅದ್ರ ಬಗ್ಗೆ ಕ್ರಮ ಜರುಗಿಸಲ್ಲ. ಅದಾದ ನಂತರದಲ್ಲಿ ನಾವೇನು ಮಾಡ್ತೇವೆ, ಲೋಕಾಯುಕ್ತಗೆ ಹೋಗಿ ಕಂಪ್ಲೇಂಟ್ ಮಾಡ್ತೇವೆ. ಆ ಲೋಕಾಯುಕ್ತ ಅವರಿಂದ ರೀಸೆಂಟ್ ಒಂದು ಮಂತ್ ಬ್ಯಾಕು ತಹಶೀಲ್ದಾರ್ ಅವರಿಗೆ ಸೂಚನೆ ಬಂದಿರ್ತದೆ, ಸಾರ್ವಜನಿಕರಿಂದ ಈ ರೀತಿಯಾದಂತಹ ಒಂದು ಅರ್ಜಿ ಬಂದಿದೆ, ಆ ಅರ್ಜಿಯನ್ನು ನೀವು ವಿಲೇವಾರಿ ಮಾಡಿ, ಅಲ್ಲಿ ಅಕ್ರಮ ಆಗಿರ್ತದೆ, ಇಲ್ಲಾಂದರೆ ಅದು ಭೂಮಿಯನ್ನು ಕಬ್ಜಾ ಮಾಡಿರ್ತಕ್ಕಂಥ ಅವರಿಗೆ ನೋಟಿಸ್ ಕೊಟ್ಟು ಅವ್ರ ಮೇಲೆ ಕಾನೂನಿನ ಶಿಸ್ತು ಕ್ರಮ ಆಗಬೇಕು ಅಂತೇಳಿ ಮಾನ್ಯ ಲೋಕಾಯುಕ್ತರವರಿಂದ ಸೂಚನೆ ತಹಶೀಲ್ದಾರ್ ಅವರಿಗೆ ಬಂದಿರ್ತದೆ. ಆದರೂ ಕೂಡ ತಹಶೀಲ್ದಾರ್ ಅವರು ಇಪ್ಪತ್ತೊಂಬತ್ತನೇ ತಾರೀಕು ಎಂಟನೇ ತಿಂಗಳು ಸ್ಥಳ ಪರಿಶೀಲನೆ ಜಂಟಿ ಸರ್ವೆಯನ್ನು ಮಾಡಿರ್ತಾರೆ. ಜಂಟಿ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ವಿಲೇಜ್ ಅಕೌಂಟೆಂಟು ಆ್ಯಂಡ್ ಸೊ ಇವರು ಯಾರು ಸರ್ವೆ ಅವರು ಡಿಪಾರ್ಟ್ಮೆಂಟ್ ಅವರು ಅವರಿಬ್ಬರು ಬಂದು ಆಮೇಲೆ ಅರ್ಜಿದಾರರಾಗಿರ್ತಕ್ಕಂಥ ನಮ್ಮೂರಿನ ಕೆಲವು ಗ್ರಾಮಸ್ಥರನ್ನ ಸಮ್ಮುಖದಲ್ಲಿ ಈ ಒಂದು ಸರ್ವೆಯನ್ನು ಮಾಡ್ತಾರೆ. ಆಗ ಅಲ್ಲಿದ್ದಂಥ ಖಾತೆದಾರರಿಗೂ ಕೂಡ ನೇರವಾಗಿ ಅವರು ಮೌಖಿಕವಾಗಿ ಆದೇಶವನ್ನು ಕೊಟ್ಟಿರ್ತಾರೆ. ಆಮೇಲೆ ಸೂಚನೆಯನ್ನು ಆ ರಸ್ತೆಯ ಇಪ್ಪತ್ತಡಿ ಬರ್ತಕ್ಕಂಥ ರಸ್ತೆನ ಎಲ್ಲಿ ಬರುತ್ತೆ ಅನ್ನೋದನ್ನು ಸೂಚನೆ ಕೊಟ್ಟಿರ್ತಾರೆ. ಆ ಸೂಚನೆ ಬಂದಿರೋಂಥ ಸಂದರ್ಭದಲ್ಲಿ ತದನಂತರ ಏಳು ದಿನಗಳ ಕಾಲ ತಹಶೀಲ್ದಾರ್ ಅವರು ಅವರಿಗೆ ಒಂದು ಗಡುವನ್ನು ಕೊಟ್ಟಿರ್ತಾರೆ. ಆ ಗಡುವು ಕೊಟ್ಟಂಥ ಸಂದರ್ಭದಲ್ಲಿ ಅವರು ಇಲ್ಲಿವರೆಗೂ ಕ್ರಮ ಆಗಿಲ್ಲ. ಏಳು ದಿನ ಗಡುವನ್ನು ಮುಗಿದೋಗಿರ್ತದೆ, ಅದು ತೆರವು ಕಾರ್ಯಾಚರಣೆ ಇನ್ನೂ ಆಗಿಲ್ಲ. ಕೆಲವರು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ಆಗ ಶೇಂಗಾ ಬೆಳೆ ಮುಂತಾದ ಬೆಳೆಗಳನ್ನ ಇಟ್ಕೊಂಡಿದ್ದೀವಿ, ಸ್ವಲ್ಪ ದಿನ ಕಾಲಾವಕಾಶಗಳನ್ನ ರೈತರಿಗೆ ಕೊಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಕೇಳಿದಾಗ ನಾವು ಅರ್ಜಿದಾರರಾದಂಥವ್ರು ಅದಕ್ಕೆ ಸಹಕಾರವನ್ನು ಕೊಟ್ಟಿರ್ತೇವೆ. ಆದರೂ ಕೂಡ ಅದು ತಾತ್ಕಾಲಿಕವಾಗಿರ್ಬೋದು. ಅದಕ್ಕೋಸ್ಕರ ನಮಗೇನು ಆ ಸಾರ್ವಜನಿಕರಿಗೆ ರಾಯಾಪುರ ಮತ್ತು ಅಮಕುಂದಿ ರಸ್ತೆ ಅನ್ನೋದೇನು ನಕಾಶೆಯಲ್ಲಿ ಕಂಡಿರ್ತದೆ, ಅದು ಸರ್ಕಾರದ ಸ್ವತ್ತಾಗಿರೋದ್ರಿಂದ ಅದು ಸರ್ಕಾರಕ್ಕೆ ವಾಪಸ್ ಆಗಬೇಕು. ಅಲ್ಲಿ ಸಾರ್ವಜನಿಕರ ಓಡಾಟಕ್ಕೆ ಸಾರ್ವಜನಿಕರ ಹಕ್ಕನ್ನು ಸರ್ಕಾರ ಕಾಪಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇವೆ.
ನೋಡೋರಲ್ಲ ಸ್ನೇಹಿತರೆ, ಇದು ಅಮ್ಕುಂದಿಯ ಗ್ರಾಮ. ಇಲ್ಲೇನಾಗುತ್ತೆ, ಅಮ್ಕುಂದಿಯಿಂದ ರಾಯಪುರಕ್ಕೆ ಹೋಗೋದಕ್ಕೆ ಒಂದು ಇಪ್ಪತ್ತಡಿಯ ರಸ್ತೆ ಇದೆ. ಅದು ನಕಾಶೆಯಲ್ಲೇ ಇದೆ, ನಕ್ಷೆಯಲ್ಲಿದೆ ಆ ಇಪ್ಪತ್ತು ಅಡಿಯ ರಸ್ತೆ. ಅಮ್ಕುಂದಿಂದ ರಾಯಾಪುರಕ್ಕೆ ಸಂಪರ್ಕವನ್ನು ಕಲ್ಪಿಸುವಂತಹ ರಸ್ತೆ ಅದು. ಹಾಗೆ ಅಲ್ಲಿ ಒಂದಷ್ಟು ಹಳ್ಳ ಹರಿತದೆ. ಸೊ ಇವನ್ನೆಲ್ಲ ಈ ಏನು ಇಡೀ ರಸ್ತೆಯನ್ನು ಅಲ್ಲಿಯ ಒಂದಷ್ಟು ಜನ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿಯ ಕೆಲವು ಗ್ರಾಮಸ್ಥರು ಒಂದು ಅರ್ಜಿಯನ್ನು ಕೊಡ್ತಾರೆ ಅರ್ಜಿಯನ್ನು ಕೊಡ್ತಾರೆ ಇಲ್ಲಿ ತಾಲೂಕು ಆಡಳಿತಕ್ಕೆ ಅರ್ಜಿಯನ್ನು ಕೊಟ್ಟಾಗ ಅದ್ರ ಬಗ್ಗೆ ಹೆಚ್ಚು ಕೇರ್ ತಗೊಳ್ಳದೆ ಇದ್ದಾಗ ಅವರು ಲೋಕಾಯುಕ್ತಕ್ಕೆ ಬರೀತಾರೆ. ಲೋಕಾಯುಕ್ತದಿಂದ ತಾಲೂಕು ಆಡಳಿತಕ್ಕೆ ಒಂದು ಲೆಟ್ರ್ ಬರುತ್ತೆ. ಆ ನಂತರದಲ್ಲಿ ತಾಲೂಕು ಆಡಳಿತ ಸರ್ವೆ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ಸರ್ವೆ ಮಾಡ್ತಾರೆ ಸರ್ವೆ ಮಾಡ್ತಾರೆ ಸರ್ವೆಯಲ್ಲಿ ಸರ್ವೆಯಲ್ಲಿ ಅವರು ಗುರುತಿಸಿದಂತಹ ಒಂದಷ್ಟು ಅಂಶಗಳೇನಿದೆ ಅಂದರೆ, ಒಂದಷ್ಟು ಅಂಶಗಳು ಅದು ತಹಶೀಲ್ದಾರ್ ಅವರ ಕಾರ್ಯಾಲಯ, ಮೊಳಕಾಲ್ಮೂರು ತಾಲೂಕು, ಮೊಳಕಾಲ್ಮೂರು ಮೊಳಕಾಲ್ಮೂರು ತಾಲೂಕು ಕಸಬಾ ಹೋಬಳಿ ಅಮಕುಂದಿ ಗ್ರಾಮದ ರೀಸರ್ವೆ ನಂಬರ್ ಮೂವತ್ತು ಬಾರ್ ಒಂದು, ಮೂವತ್ತು ಬಾರ್ ಎರಡು, ಮೂವತ್ತು ಬಾರ್ ಮೂರು ಬಿ, ಮೂವತ್ತೊಂದು ಬಾರ್ ಮೂರು, ಮೂವತ್ತೊಂದು ಬಾರ್ ನಾಲ್ಕು, ಮೂವತ್ತೊಂದು ಬಾರ್ ಎರಡು, ಮೂವತ್ತೊಂದು ಬಾರ್ ಒಂದು, ಮೂವತ್ತ್ನಾಲ್ಕು ಬಾರ್ ನಾಲ್ಕು, ಮೂವತ್ತ್ಮೂರು ಬಾರ್ ಐದು, ಮೂವತ್ತ್ಮೂರು ಬಾರ್ ಒಂದು ಬಿ, ಮೂವತ್ತ್ಮೂರು ಬಾರ್ ಒಂದು ಸಿ, ಒತ್ತುವರಿಯಾಗಿರುವ ನಕಾಶೆ ಕಂಡ ಬಂಡಿದಾರಿಯನ್ನು ತೆರವುಗೊಳಿಸುವ ಬಗ್ಗೆ. ಮುಂದುವರೆದು ಇದರಲ್ಲಿ ಹೇಳ್ತಾ ಹೋಗ್ತಾರೆ ಈ ನೋಟಿಸಲ್ಲಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೊಳಕಾಲ್ಮೂರು ತಾಲೂಕು ಕಸಬಾ ಹೋಬಳಿ ಅಮಕುಂದಿ ಗ್ರಾಮದಿಂದ ಕೆ ರಾಯಪುರಕ್ಕೆ ಹಾದು ಹೋಗುವ ರಸ್ತೆ ಮತ್ತು ಅದರ ಪಕ್ಕದ ಹಳ್ಳವನ್ನು ಒತ್ತುವರಿ ಮಾಡಿದ್ದು ತೆರವುಗೊಳಿಸಲು ಕೋರಿ ಉಲ್ಲೇಖ ಒಂದರಲ್ಲಿ ಮನವಿ ಸಲ್ಲಿಸಿರುತ್ತಾರೆ. ಈ ಬಗ್ಗೆ ರಾಜಸ್ವ ನಿರೀಕ್ಷಕರು ಕಸಬಾ ಹೋಬಳಿ ತಾಲೂಕು ಭೂಮಾಪಕರೊಂದಿಗೆ ಜಂಟಿ ಸ್ಥಳ ತನಿಖೆ ನಡೆಸಿ ಮೊಳಕಾಲ್ಮೂರು ತಾಲೂಕು ಕಸಬಾ ಹೋಬಳಿ ಅಮಕುಂದಿ ಗ್ರಾಮದ ಏನು ನಾನು ಇಷ್ಟು ಹೇಳಿದ್ನಲ್ಲ ಸರ್ವೆ ನಂಬರು, ಆ ಸರ್ವೆ ನಂಬರ್ಗಳಲ್ಲಿ ಖಾತೆದಾರರುಗಳ ಒತ್ತುವರಿ ಮಾಡಿ ಬೆಳೆಗಳನ್ನು ಬಿತ್ತನೆ ಮಾಡಿ ಕೋಳಿ ಫಾರಂ ಶೆಡ್ಡುಗಳನ್ನು ನಿರ್ಮಾಣ ಮಾಡಿರುವುದಾಗಿ ಉಲ್ಲೇಖ ಎರಡರಲ್ಲಿ ವರದಿ ಸಲ್ಲಿಸಿರುತ್ತಾರೆ. ಮುಂದುವರೆದು ತಾಲೂಕು ಸರ್ವೇಯರ್ ಮೊಳಕಾಲ್ಮೂರವರು ಗ್ರಾಮ ಆಡಳಿತಾಧಿಕಾರಿ ಹಾಗೂ ರಾಜಸ್ವ ನಿರೀಕ್ಷಕರು ಕಸಬಾ ಹೋಬಳಿ ರವರೊಂದಿಗೆ ದಿನಾಂಕ ಇಪ್ಪತ್ತ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜಂಟಿ ಸ್ಥಳ ತನಿಖೆ ನಡೆಸಿ ಮೊಳಕಾಲ್ಮೂರು ತಾಲೂಕು ಕಸಬಾ ಹೋಬಳಿ ಅಮಕುಂದಿ ಗ್ರಾಮದ ಈ ಕೆಳಕಂಡ ಕೋಷ್ಟಕದಲ್ಲಿ ತೋರಿಸಿರುವ ಸರ್ವೆ ನಂಬರ್ಗಳಲ್ಲಿ ನಕಾಶೆ ಕಂಡ ಇಪ್ಪತ್ತು ಅಡಿ ಅಗಲದ ಬಂಡಿದಾರಿಯನ್ನು ಒತ್ತುವರಿ ಮಾಡಿರುವುದಾಗಿ ಉಲ್ಲೇಖ ಮೂರರಲ್ಲಿ ವರದಿ ಸಲ್ಲಿಸಿರುತ್ತಾರೆ. ಏನು ನಾನು ಅಷ್ಟು ಸರ್ವೆ ನಂಬರ್ಗಳನ್ನು ಹೇಳಿದೆ, ಇಷ್ಟು ಸರ್ವೆ ನಂಬರ್ಗಳು ಅವರನ್ನು ಅದರಲ್ಲಿ ಮೆನ್ಷನ್ ಮಾಡಿ ಈ ಮೇಲ್ಕಂಡ ಕೋಷ್ಟಕದಲ್ಲಿ ನಮೂದಿಸಿರುವ ಸರ್ವೆ ನಂಬರ್ಗಳ ಖಾತೆದಾರರಾದ ನೀವುಗಳು ಬಂಡಿದಾರಿಯನ್ನು ಕೋಷ್ಟಕ ಸಂಖ್ಯೆ ನಾಲ್ಕರಲ್ಲಿ ತಿಳಿಸಿರುವ ವಿಸ್ತೀರ್ಣವನ್ನು ಕೋಳಿ ಫಾರಂ ಶೆಡ್ಡುಗಳು ಹಾಗೂ ಶೇಂಗಾ ಬೆಳೆ ನೆಡುತೋಪುಗಳಿಂದ ಬಂಡಿದಾರಿಯನ್ನು ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಕಲಂ ಅರವತ್ತೇಳರ ಷರತ್ತುಗಳನ್ನು ಉಲ್ಲಂಘಿಸಿ ಒತ್ತುವರಿ ಮಾಡಿರುತ್ತೀರಿ. ಆದ್ದರಿಂದ ಬಂಡಿದಾರಿಯನ್ನು ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸುವಂತೆ ನೀಡಿರುವ ಈ ನೋಟಿಸ್ ತಲುಪಿದ ಏಳು ದಿನಗಳೊಳಗೆ ಪ್ರಸ್ತಾಪಿತ ಸರ್ವೆ ನಂಬರ್ಗಳಲ್ಲಿ ಒತ್ತುವರಿ ಮಾಡಿರುವ ಇಪ್ಪತ್ತು ಅಡಿ ಅಗಲದ ಬಂಡಿದಾರಿಯನ್ನು ತೆರವುಗೊಳಿಸಲು ಸೂಚಿಸಿದೆ. ತಪ್ಪಿದ್ದಲ್ಲಿ ನೀವು ಕರ್ನಾಟಕ ಭೂ ಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ನೂರ ತೊಂಬತ್ತೆರಡು ಎ ರೀತಿಯ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸುವುದು. ಹಾಗಂತ ಹೇಳಿ ತಹಶೀಲ್ದಾರರು ಈ ಏನು ಒಟ್ಟು ಹದಿನಾಲ್ಕು ಜನಕ್ಕೆ, ಅಂದರೆ ಒಟ್ಟು ಹನ್ನೊಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಹಾಗೆ ಒಂದು ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಎಷ್ಟನೇ ತಾರೀಕು? ಒಂದನೇ ತಾರೀಕು ಒಂದನೇ ತಾರೀಕು ಸೆಪ್ಟೆಂಬರ್ ಒಂದನೇ ತಾರೀಕು ಇವರುಗಳಿಗೆ ನೋಟಿಸನ್ನು ಕೊಟ್ಟು ಏಳು ದಿನದ ಗಡುವನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹನ್ನೆರಡು ದಿನ ಕಳೆದೋಯ್ತು. ಇನ್ನೂ ಕೂಡ ಅಲ್ಲಿ ತೆರವುಗೊಳಿಸುವಂಥ ಕೆಲಸವನ್ನು ಇವರು ಮಾಡಿಲ್ಲ. ಹಾಗೆ ತಾಲೂಕು ಆಡಳಿತವರು ಅದನ್ನು ತೆರವುಗೊಳಿಸುವಂಥ ಕೆಲಸ ಇವರು ಮಾಡಿಲ್ಲ. ತಾಲೂಕು ಆಡಳಿತ ಮಾಡಬೇಕು, ಇಲ್ಲಾಂದ್ರೆ ನಾವೇ ಕ್ರಾ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ ನೋಟಿಸಲ್ಲಿ. ಆದರೂ ಇವರು ಕೂಡ ಕ್ರಮ ಕೈಗೊಳ್ಳಿಲ್ಲ. ಯಾಕೆ ಯಾಕೆ ಅಲ್ಲಿರೋದು? ಸ್ನೇಹಿತರೆ, ಇಷ್ಟು ಏನು ಈ ಹನ್ನೊಂದು ಸರ್ವೆ ನಂಬರ್ಗಳಲ್ಲಿ ಒತ್ತುವರಿ ಆಗಿದೆ ಅಂತ ಏನು ಕೊಡ್ತಾರೆ, ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ನಂಬರ್ ಆರು ಸರ್ವೆ ನಂಬರು ಮೂವತ್ತ ಒಂದು ಬಾರ್ ನಾಲ್ಕು H Prabhakara bin late H V Narasimhamurthy. Number ಎಂಟು ಮೂವತ್ತ್ಮೂರು ಬಾರ್ ನಾಲ್ಕು ಪುಷ್ಪಾವತಿ ಕೋಂ ಪ್ರಭಾಕರ. ನಂಬರ್ ಒಂಬತ್ತು ಸರ್ವೆ ನಂಬರ್ ಮೂವತ್ತ್ಮೂರು ಬಾರ್ ಐದು ಪುಷ್ಪಾವತಿ ಕೋಂ ಪ್ರಭಾಕರ. ಒಟ್ಟು ಇಪ್ಪತ್ತು ಗುಂಟೆ ಇಪ್ಪತ್ತು ಗುಂಟೆ ಜಮೀನನ್ನು, ಏನು ಬಂಡಿ ದಾರಿಯನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಯಾರು ಈ ಪ್ರಭಾಕರ ಮತ್ತು ಪುಷ್ಪಾವತಿ? ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯ, ಚಿಕ್ಕೇರಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏನು ಪಂಚಾಯಿತಿಯಲ್ಲಿ ಈಗ ಹಾಲಿ ಸದಸ್ಯ, ಅವರ ಮನೆಯವರು ಪುಷ್ಪಾವತಿ ಅಂತ. ಒಟ್ಟು ಇವರು ಮೂರು ಸರ್ವೆ ನಂಬರ್ಗಳಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನು ಅಕ್ರಮವಾಗಿ ಕೋಳಿ ಫಾರಂ ಏನು ಕೋಳಿ ಶೆಡ್ಗಳನ್ನು ಕಟ್ಕೊಂಡಿದ್ದಾರೆ. ಇನ್ನು ಉಳಿದಂತೆ ಕೆಲವರು ಏನು ಶೇಂಗಾ ಬೆಳೆಯನ್ನು ಬಿತ್ತಿದ್ದಾರೆ. ಸೊ ಶೇಂಗಾ ಬೆಳೆ ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ತೆರವು ಮಾಡ್ಬೋದು ಅಂತ ಇಟ್ಕೊಳ್ಳೋಣ. ಆದರೆ ಈ ಕೋಳಿ ಫಾರಂಗಳ ಕತೆ ಏನು ಕತೆ ಏನು ಇದು ನಕ್ಷೆಯಲ್ಲಿ ನಕ್ಷೆಯಲ್ಲಿ ಏನು ತೋರಿಸ್ತಾ ಇದ್ದಾರೆ, ನಕ್ಷೆಯಲ್ಲಿ ತೋರಿಸ್ತದೆ ಬಂಡಿ ಜಾಡಿದೆ ಮತ್ತು ಪಕ್ಕದಲ್ಲಿ ಹಳ್ಳ ಇದೆ ಅಂತ. ಇವರು ಅತಿಕ್ರಮಣವಾಗಿ ಈ ಬಂಡಿದಾರಿ ಮತ್ತು ಹಳ್ಳವನ್ನು ಅತಿಕ್ರಮಣ ಮಾಡಿ ಪ್ರವೇಶ ಮಾಡಿದ್ದಾರೆ ಅಂದರೆ, ಅಲ್ಲಿ ಕಟ್ಟಡಗಳನ್ನು ಕಟ್ಟಿದ್ದಾರೆ ಅಂದರೆ ಇವರನ್ನು ಮತ್ತು ಇವರಿಗೆ ಇದ್ದಂತಹ ಬಲ ಯಾವುದು? ಈ ಅತಿಕ್ರಮಣವಾಗಿ ಅಕ್ರಮವಾಗಿ ಒಂದು ಸರ್ಕಾರಿ ಜಾಗದಲ್ಲಿ ಇವರು ಇಷ್ಟು ರಾಜಾರೋಷವಾಗಿ ಆ ಶೆಡ್ಗಳನ್ನು ಕಟ್ಕೊಂಡು ಹ್ಞೂ ಶೆಡ್ಗಳನ್ನು ಕಟ್ಕೊಂಡು ಇನ್ನು ಉಳಿದಂತೆ ಜನಗಳಿಗೆ ಒಂದಷ್ಟು ಆಗೋ ತೊಂದರೆಯನ್ನು ಏನು ತೊಂದರೆಯನ್ನು ಕೊಡ್ತಾ ಇದ್ದಾರಲ್ಲ, ಇದಕ್ಕೆ ಏನಂತ ಕರಿಬೇಕು ಏನಂತ ಕರಿಬೇಕು? ಒಬ್ಬ ಜನಪ್ರತಿನಿಧಿ ಆದ ಮಾತ್ರಕ್ಕೆ ಏನೆಲ್ಲ ಮಾಡಬಹುದಾ? ಹಾಗೆ ಸ್ನೇಹಿತರೆ, ಮುಂದುವರೆದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಗ್ರಾಮ ಪಂಚಾಯತಿ ಸದಸ್ಯ ಪ್ರಭಾಕರ್ ಇದ್ದಾರೆ, ಆ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ಏನು ಉದ್ಯೋಗ ಖಾತ್ರಿ ಕೆಲಸ ಇದೆಯಲ್ಲ, ಅದರಲ್ಲಿ ಸುಮಾರು ಅಕ್ರಮ ನಡೆದಿದೆ ಅಂತ ಇ ಒ ಅವರಿಗೆ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಏನಿದಾರಲ್ಲ ಇ ಒ ಹನುಮಂತಪ್ಪನವರಿಗೆ ಅಲ್ಲಿಯ ಸ್ಥಳೀಯರು ಈಗಾಗಲೇ ಒಂದಷ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಆದರೂ ಆ ಮನುಷ್ಯ ಇ ಒ ಇಲ್ಲಿ ತನಕ ಯಾವುದೇ ಆ್ಯಕ್ಷನ್ ಮಾಡಿಲ್ಲ, ಯಾವುದೇ ತನಿಖೆಯನ್ನು ನಡೆಸಿಲ್ಲ. ಅಂದರೆ ಏನಿದ್ರ ಅರ್ಥ? ಒಂದು ಜನಪ್ರತಿನಿಧಿ ಅಂತಹ ಹುದ್ದೆಯನ್ನು ಇವರು ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ತಾ ಇದ್ದಾರೆ, ಅಲ್ಲಿ ಮನಸ್ಸೋ ಇಚ್ಛೆ ಇವರು ನಡ್ಕೊಳ್ತಾ ಇದ್ದಾರೆ. ಅಂದರೆ ಈ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ಅಧಿಕಾರಿಗಳು? ಹ್ಞೂ ಏನು ಮಾಡ್ತಾ ಇದ್ದಾರೆ? ಹಾಗೆ ನೋಡಿದ್ರೆ ಇವರೆಲ್ಲರೂ ಕೂಡ, ಯಾಕಂದರೆ ಇವರು ಈ ಮಟ್ಟಕ್ಕೆ ಈಗ ಸುಮ್ಮನೆ ನೋಡ್ತಾ ಹೋದರೆ ಇವ್ರುಗಳು ಮನಸ್ಸೋ ಇಚ್ಛೆ ಇಲ್ಲಂದರೆ ಅಲ್ಲಿ ಆಸ್ತಿಗಳನ್ನ ಮಾಡ್ತಾ ಹೋಗ್ತಾರೆ. ಇವರಿಗೆ ಆ ಆದಾಯದ ಮೂಲ ಎಲ್ಲಿ? ಇಂಥವ್ರು ಏಕಾಏಕಿ ಶ್ರೀಮಂತರಾಗ್ತಾರೆ, ಹೆಂಗಾಗ್ತಾರೆ ಅಂತ ಜನಗಳು ಒಂದಷ್ಟು ಗೊಂದಲ ಇರ್ಬೋದು, ಗೊಂದಲ ಇರ್ಬೋದು, ಒಂದಷ್ಟು ಆಶ್ಚರ್ಯ ಅನ್ನಿಸ್ಬೋದು. ಅವರುಗಳೆಲ್ಲ ಶ್ರೀಮಂತರಾಗೋದೇ ಇಂಥ ಒಂದು ಕೆಲಸಗಳಿಂದ. ಈಗ ಅಲ್ಲಿ ನೋಡ್ರಿ, ಅಕಸ್ಮಾತ್ ಅಕಸ್ಮಾತ್ ಅಲ್ಲಿ ಯಾರೋ ಬಡವರು ಶೆಡ್ ಹಾಕೊಂಡಿದ್ರೆ ಇಷ್ಟೊತ್ತಿಗೆ ಅದೇ ತಹಶೀಲ್ದಾರ್ ಹೋಗಿ ಕಿತ್ತಾಕ್ತಿದ್ರು ಕಿತ್ತಾಕ್ತಿದ್ರು ಯಾರಾದರೂ ಬಡವರು. ಇಲ್ಲ ಒಂದಷ್ಟು ಬಡವ್ರು ಏನಾದರೂ ಒಂದಷ್ಟು ಬಿತ್ತನೆ ಮಾಡ್ಕೊಂಡಿದ್ರೆ, ಏನು ಹೊಲ ಇಲ್ದಂಥವ್ರು ಏನಾದರೂ ಒಂದಷ್ಟು ಬಿತ್ತನೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗೆ ಏನೆಲ್ಲ ಮಾಡಾಕ್ಬಿಡೋರು, ಏನೇನೋ ಮಾಡಿಬಿಡ್ತಿದ್ರು. ಆದರೆ ಈ ರೀತಿಯಾಗಿ ಒಂದು ಅಲ್ಲಿ ತನ್ನೇ ಸರ್ವೆ ಆಗುತ್ತೆ, ಸರ್ವೆ ಮಾಡಿ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟಾದ್ಮೇಲೆ ಅವ್ರಿಗೆ ನೋಟಿಸ್ ಕೂಡ ಕೊಡ್ತಾರೆ. ನೋಟಿಸ್ ಕೊಟ್ಟಾದ್ಮೇಲೆ ಯಾವುದೇ ರೀತಿ ಆ ಒಂದು ತೆರವುಗೊಳಿಸುವಂಥ ಕಾರ್ಯಕ್ರಮಕ್ಕೆ ಕೈ ಹಾಕಲ್ಲ, ಆ ಕೆಲಸಕ್ಕೆ ಕೈ ಹಾಕಲ್ಲ. ಅಂದರೆ ಏನು ಅರ್ಥ? ಏನು ಇವರು ಆ ಮಟ್ಟದ್ದು ಒತ್ತಡವನ್ನು ತರ್ತಾರ? ಹ್ಞೂ ಆ ಮಟ್ಟದ ಒತ್ತಡವನ್ನು ತರ್ತಾರ? ಈ ಪ್ರತಿ ಸಾರಿ ಒಬ್ಬೊಬ್ಬರು ಈ ಗ್ರಾಮ ಪಂಚಾಯತಿ ಮೆಂಬರ್ಗಳಾದವರೆಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ತಾ ಹೋದರೆ, ಈ ರೀತಿ ಅದ ಅತಿಕ್ರಮಣ ಮಾಡ್ತಾ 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 ಅವರ ಆಸ್ತಿಗಳನ್ನು ದುಪ್ಪಟ್ಟು ಮಾಡ್ಕೊಳ್ತಾ ಹೋದರೆ ಉಳಿಯೋದೇನಿಲ್ಲಿ? ಹಾಂ, ಅದೇ ಯಾರಾದರೂ ಬಡವರು ಈ ಕೆಲಸ ಮಾಡಿದ್ದಿದ್ರೆ ಏನೆಲ್ಲ ಆ್ಯಕ್ಷನ್ ಮಾಡಿಬಿಡ್ತಾ ಇದ್ರು ಅಧಿಕಾರಿಗಳು? ಹ್ಞೂ ಈ ಕೂಡಲೇ ಈ ಕೂಡಲೇ ಏನು ಆ ಅಲ್ಲಿಯ ಸಾರ್ವಜನಿಕರು, ಆ ಸಾರ್ವಜನಿಕರು ಆ ಪಂಚಾಯಿತಿಯಲ್ಲಿ ಏನು ಉದ್ಯೋಗ ಖಾತ್ರಿ ಕೆಲಸದಲ್ಲಿ ಏನೋ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ಏನು ಮನವಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು, ತನಿಖೆ ಆಗಬೇಕು. ಇವು ಅವರು ಈ ಕೂಡಲೇ ತನಿಖೆ ಮಾಡಬೇಕು. ತನಿಖೆ ಮಾಡಿಲ್ಲ ಅಂದರೆ, ಕೊಟ್ಟಾದ್ಮೇಲೂ ಇಲ್ಲಿ ತನಕ ನೀವು ತನಿಖೆ ಮಾಡಿಲ್ಲ ಅಂದರೆ ಅದರ ಅರ್ಥ ಏನು? ಇವರು ಮಾಡೋ ಅಕ್ರಮದಲ್ಲಿ ತಮಗೂ ಪಾಲಿದೆಯಾ? ನಿಮಗೂ ಪಾಲಿದೆಯಾ?
ಜನ ಸಹಜವಾಗಿ ಅವರಲ್ಲಿ ಹುಟ್ಟುವಂಥ ಪ್ರಶ್ನೆಗಳಿವೆ. ನಾವು ಈ ರೀತಿ ಅಕ್ರಮವಾಗಿ ಏನು ಅಕ್ರಮ ನಡೆದಿದೆ ಅಂತ ಒಂದು ಅರ್ಜಿ ಕೊಡ್ತೀವಿ ಅಂದರೆ ಅಧಿಕಾರಿಗಳು ಅದನ್ನು ಯಾವುದೇ ಕ್ರಮ ಕೈಗೊಳ್ಳಲ್ಲ ಅಂತಂದರೆ ಏನು ನಡೆದಿರ್ಬೋದು ಅಂತ ಯೋಚನೆ ಮಾಡಲ್ವಾ ಜನ? ಹಾಂ, ಇದನ್ನೇ ಯೋಚನೆ ಮಾಡ್ತಾರೆ. ಓ, ಅವ್ರಿಗೂ ಏನೋ ತಲುಪಿರುತ್ತೆ, ಅವ್ರಿಗೂ ಪಾಲಿರುತ್ತೆ ಅನ್ನೋಂಥದ್ದು. ಹಾಗಾಗಿ ಈ ಕೂಡಲೇ ಆ ಗ್ರಾಮ ಏನು ಉದ್ಯೋಗ ಖಾತ್ರಿ ಕೆಲಸದ ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ, ಅಂಥದ್ದೊಂದು ಮನವಿ ಏನು ಕೊಟ್ಟಿದ್ದಾರೆ ಆ ಊರಿನ ಗ್ರಾಮಸ್ಥರು, ಅದಕ್ಕೆ ಪೂರಕವಾಗಿ ಸ್ಪಂದಿಸಿ ಅಲ್ಲಿ ತನಿಖೆ ಆಗಬೇಕು. ಹಾಗೆ ಈ ಕೂಡಲೇ ಅಲ್ಲಿ ಏನು ಈ ಶೆಡ್ಡನ್ನು ಕಟ್ಟಿದ್ದಾರೆ ಅದನ್ನು ತೆರವುಗೊಳಿಸುವಂಥ ಕೆಲಸ ಆಗಲೇಬೇಕು, ಆಗಬೇಕು. ಇಲ್ಲಾಂದರೆ ಕಾಮನಾಗಿ ಅದು ಈಗಾಗಲೇ ಅವರೇ ವರದಿ ಕೊಟ್ಟಿದ್ದಾರೆ, ಅಲ್ಲಿ ಮಾಡಿಲ್ಲ ಅಂದಾಗ ಕಾನೂನು ಹೋರಾಟಗಳು ತಾನಾಗಿ ಇರ್ತವೆ. ಆ ಕಾನೂನು ಬಲೆಗೆ ದಯವಿಟ್ಟು ತಹಶೀಲ್ದಾರ್ ಅವರು ಸಿಲುಕೋಬಾರ್ದು. ಮತ್ತು ಒಂದೇನಾಗುತ್ತೆ ಅಂದರೆ, ಈ ರೀತಿಯಾಗಿ ಆಗ್ತಾ ಹೋದಾಗ ನೀವೇ ಕೊಟ್ಟಿರೋ ವರದಿಗೆ ನೀವೇ ಬೆಲೆ ಕೊಡದೇ ಇದ್ದಾಗ ಮತ್ತೆ ಯಾರು ಬೆಲೆ ಕೊಡಬೇಕು? ನಿಮ್ಮದೇ ನೀವೇ ಅಲ್ಲಿ ಅವರಿಗೆ ಆ ಸರ್ವೆ ಮಾಡೋದಕ್ಕೆ ಒಂದು ನೋಟಿಸ್ ಕೊಡ್ತೀರಿ, ಆಮೇಲೆ ಅವ್ರ ಸರ್ವೆ ಆಗ್ತದೆ. ಸರ್ವೆ ಆದಮೇಲೆ ನೀವೇ ಆ ಸರ್ ಏನು ಒತ್ತುವರಿದಾರರಿಗೆ ಅಲ್ಲೇನು ಅಕ್ರಮವಾಗಿ ಪ್ರವೇಶ ಮಾಡಿದಾರಲ್ಲ ಅವರಿಗೆ ನೀವೇ ಇದನ್ನು ನೋಟಿಸ್ ಕೊಡ್ತೀರಿ. ನೋಟಿಸ್ ಕೊಟ್ಟಾದ ಮೇಲೂ ಕೂಡ ಆ ನೋಟಿಸಲ್ಲಿ ನೀವೇ ಗಡುವು ಕೊಡ್ತೀರಿ. ಗಡುವು ಮುಗಿದಾದ ಮೇಲೂ ಕೂಡ ಅವರು ಯಾವುದೇ ರೀತಿಯ ತೆರವುಗೊಳಿಸುವಂಥ ಕೆಲಸ ಮಾಡಿಲ್ಲ ಅಂದಾಗ ನೀವು ಮುಂದಿನ ಕ್ರಮಕ್ಕೆ ಕೈ ಹಾಕಬೇಕಲ್ವಾ? ಇಲ್ಲ ಅಂದರೆ ನಿಮ್ಮ ಬಗ್ಗೆ, ತ ಇಡೀ ತಾಲೂಕು ಆಡಳಿತದ ಬಗ್ಗೆ ಜನಸಾಮಾನ್ಯರು ನಂಬಿಕೆಯನ್ನು ಕಳ್ಕೊಳ್ತಾರೆ ನಂಬಿಕೆಯನ್ನು ಕಳ್ಕೊಳ್ತಾರೆ. ಅಂಥ ಕೆಲಸನ ದಯವಿಟ್ಟು ತಹಶೀಲ್ದಾರ್ ಅವರು ಅಂಥದಕ್ಕೊಂದು ಆಸ್ಪದ ಕೊಡ್ದಂಗೆ ಈ ಕೂಡಲೇ ಆ ಜಾಗವನ್ನು ತೆರವುಗೊಳಿಸಿ ಆ ಜಾಗವನ್ನು ತೆರವುಗೊಳಿಸಿ ಅಮಕುಂದಿಂದ ರಾಯಾಪುರಕ್ಕೆ ಹೋಗುವಂಥ ಅದನ್ನ ಒಂದು ದಾರಿಯನ್ನು ಸಾರ್ವಜನಿಕರಿಗೆ ಬಿಡಿಸ್ಕೊಡ್ಬೇಕು. ಹಾಗೆ ಏನು ಪಕ್ಕದಲ್ಲಿ ನೀವೇ ಮೆನ್ಷನ್ ಮಾಡ್ತೀರಿ, ಪಕ್ಕದಲ್ಲಿ ಹಳ್ಳ ಇದೆಯಂತ, ಆ ಜಲಮೂಲವನ್ನು ಆ ಜಲಮೂಲವನ್ನು ಉಳಿಸ್ಕೊಡ್ಬೇಕು. ಹಾಗೆ ಅತಿಕ್ರಮಣ ಪ್ರವೇಶ ಮಾಡಿರೋದಕ್ಕೆ ಕಾನೂನು ರೀತಿಯಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಕ್ರಮ ಕೈಗೊಳ್ಳಲೇಬೇಕು. ಇಲ್ಲ ಅಂದರೆ ಒಬ್ಬರು ನೋಡ್ಕೊಂಡು ಒಬ್ಬರು ಒಬ್ಬರು ನೋಡ್ಕೊಂಡು ಒಬ್ಬರು ಇದನ್ನು ಮಾಡ್ತಾನೆ ಹೋಗ್ತಾರೆ. ಅವನ್ನೆಲ್ಲ ತೆರವುಗೊಳಿಸೋದ್ರ ಜೊತೆಗೆ ಅತಿಕ್ರಮಣವಾಗಿ ಪ್ರವೇಶ ಮಾಡಿ ಅಲ್ಲಿ ಜಲಮೂಲವನ್ನು ಹಾಳು ಮಾಡೋದಕ್ಕೆ ಹೊರಟಂಥವ್ರು ಇದ್ದಾರಲ್ಲ, ಅವ್ರ ಮೇಲೆ ಆ್ಯಕ್ಷನ್ ಮಾಡಬೇಕು. ಆ್ಯಕ್ಷನ್ ಮಾಡಬೇಕು ಅಂದರೆ ಏನು, ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಕೂಡಲೇ ಈ ಏನು ಅಲ್ಲಿ ಜಲಮೂಲ ಇಲ್ಲ ಅಂತಂದ್ರೆ ಏನಾಗುತ್ತೆ, ಹಿಂಗೇನೆ ನಾವು ಭಾಳಷ್ಟು ನೋಡ್ತಿದ್ದೀವಿ ಆಗಲೇ, ಒಂದಷ್ಟು ಕೆರೆಗಳನ್ನ ಆಗಲೇ ಮುಚ್ಚಾಕ್ತಿದ್ದಾರೆ, ಹಳ್ಳಗಳನ್ನ ಮುಚ್ಚಾಕ್ತಿದ್ದಾರೆ, ಬಾವಿಗಳನ್ನ ಮುಚ್ಚಾಕ್ತಿದ್ದಾರೆ, ಇಂಥವೆಲ್ಲ ಆಗ್ತಿದ್ದಾವೆ. ಹಾಗಾಗಿ ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ತೆರವುಗೊಳಿಸ್ಬೇಕು. ಮತ್ತು ಆ ಜಲಮೂಲವನ್ನು ಹಾಳು ಮಾಡಿದಂಥವ್ರಿಗೆ, ಅತಿಕ್ರಮವಾಗಿ ಪ್ರವೇಶ ಮಾಡಿದವ್ರಿಗೆ, ಯಾಕಂದರೆ ಒಂದು ಈಗ ಕಳ್ಳ ಒಂದು ಮನೆಗೆ ಕಳ್ಳತನಕ್ಕೆ ಹೋದಾಗ ಅವ್ನ ಹಿಡ್ಕೊಂಡು ಶಿಕ್ಷೆ ಕೊಡ್ತೀವಿ ತಾನೇ, ಇದು ಸೇಮ್ ಇದು ಸೇಮ್ ಇನ್ನೊಬ್ಬರ ಜಾಗಕ್ಕೆ ಇನ್ನೊಬ್ಬರ ಜಾಗಕ್ಕೆ ಕೈ ಹಾಕ್ದು ಕೈ ಹಾಕೋದೇನು, ಇನ್ನೊಬ್ಬರ ಆಸ್ತಿ ಕೈ ಹಾಕೋದೇನು? ಸಾರ್ವಜನಿಕರ ಆಸ್ತಿ ಪಾಸ್ತಿ, ಸರ್ಕಾರದ ಆಸ್ತಿ, ಅದಕ್ಕೆ ಇನ್ನೊಬ್ಬ ಕೈ ಹಾಕ್ತಾನೆ ಅಂದರೆ, ಹಾಗಾಗಿ ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕು. ಮತ್ತು ಅದನ್ನು ಏನು ಅತಿಕ್ರಮಣ ಮಾಡಿದಾರಲ್ಲ ಅವ್ರ ಮೇಲೆ ಲೀಗಲ್ ಆ್ಯಕ್ಷನ್ ತಗೋಬೇಕು. ಆಗ ಈ ರೀತಿ ಮಾಡೋರಿಗೆ ಇದು ಒಂದು ಗುಣಪಾಠ ಆಗಬೇಕು, ಗುಣಪಾಠ ಆಗಬೇಕು. ಆಗ ಕಾನೂನಿನ ಬಗ್ಗೆ ಎಲ್ರಿಗೂ ಒಂದು ಗೌರವ ಹುಟ್ಟುತ್ತೆ. ಗೌರವ ಹುಟ್ಟೋದು ಯಾವಾಗ ಅಂದರೆ ಇದು ಸೀರಿಯಸ್ ಆ್ಯಕ್ಷನ್ ಆದಾಗ. ಆ ಕೆಲಸವನ್ನು ತಹಶೀಲ್ದಾರ್ ಅವ್ರು ಮಾಡ್ತಾರೆ. ಹಾಗೆ ಅಲ್ಲಿ ಏನು ಪಂಚಾಯತಿಯಲ್ಲಿ ನಡೆದಂಥ ಅವ್ಯವಹಾರದ ತನಿಖೆಯನ್ನು ಇ ಒ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಮಾಡ್ತಾರೆ ಅನ್ನೋಂಥ ಭರವಸೆ ಇಟ್ಕೊಂಡು ಸದ್ಯಕ್ಕೆ ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಕೂಡ ಇದು ಮುಗ್ದಿಲ್ಲ. ಯಾಕೆಂದರೆ ಈ ಕೋಳಿ ಫಾರಮ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ಪೊಲ್ಯೂಷನ್ ಮತ್ತು ಅಲ್ಲಿ ಕೆರೆ, ಆ ಸುತ್ತಮುತ್ತ ಇನ್ನೂ ಒಂದಷ್ಟು ಕತೆ ಇದೆ. ಸದ್ಯಕ್ಕೆ ಈಗ ಈ ತೆರವುಗೊಳಿಸ್ತಾರ ಇದನ್ನು ನೋಡೋಣ. ಮುಂದಿನ ದಿನಗಳಲ್ಲಿ ಮತ್ತೆ ಇದನ್ನು ಚರ್ಚೆ ಮಾಡೋಣ. ನಮಸ್ಕಾರ.